ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು Trisha's Beauty Care and CPT Puri Centre, SJK and Fitness Club, Sandeep Chaats Point near Nandi Medical, Bangarapete. ಅಧ್ಯಕ್ಷರು ಕರ್ನಾಟಕ ಜಾನಪದ ಅಕಾಡೆಮಿಗೆ ನೂತನವಾಗಿ ಆಯ್ಕೆಯಾಗಿರುವ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರಿಗೆ ಪ್ರಗತಿಪರ ಸಂಘಟನೆಗಳ ಐಕ್ಯತಾ ಸಮಿತಿ ಬಂಗಾರಪೇಟೆ ಶಾಖೆ ವತಿಯಿಂದ ಪಟ್ಟಣದ ಅಕ್ಕಚಮ್ಮ ಕಲ್ಯಾಣ ಮಂಟಪದಲ್ಲಿ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹಿರಿಯ ಸಾಹಿತಿ ಕೋಟಿಗಾನಹಳ್ಳಿ ರಾಮಯ್ಯ ಜಾನಪದಾಭಿಷೇಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ದಲಿತ ಸಂಘರ್ಷ ಸಮಿತಿ ಮೈಸೂರಿನ ಹಿರಿಯ ಮುಖಂಡ ಬಂಗವಾದಿ ನಾರಾಯಣಪ್ಪ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪ್ರಗತಿಪರ ಸಂಘಟನೆಗಳ ಐಕ್ಯತಾ ಸಮಿತಿ ಬಂಗಾರಪೇಟೆ ಶಾಖೆ ವತಿಯಿಂದ ಹಾಗೂ ಎಲ್ಲಾ ಮುಖಂಡರಿಂದ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಅರಳು ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತರು ಕವಿ ವಿ ಲಕ್ಷ್ಮಯ್ಯ, ಸೂಲಿಕುಂಟೆ ಆನಂದ್, ಹುಣಸನಹಳ್ಳಿ ವೆಂಕಟೇಶ್, ಸೂಲಿಕುಂಟೆ ರಮೇಶ್, ಚಿಕ್ಕನಾರಾಯಣ, ಕಲಾವಿದ ಯಲಪ್ಪ, ಬಸಪ್ಪ, ಮಾರುತಿ ಪ್ರಸಾದ್, ಸಿಜೆ ನಾಗರಾಜ್, ಜೀವಿಕ ರಾಮಚಂದ್ರ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮುಖಂಡರು ಹಾಗೂ ಕಾಲಾಭಿಮಾನಿಗಳು ಪಾಲ್ಗೊಂಡಿದ್ದರು.
ನನ್ನ ಒಡನಾಡಿ, ಇವತ್ತು ಕೇಂದ್ರ ಬಿಂದು ಆದಂಥ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರೇ, ನಮ್ಮೆಲ್ಲರ ಮಾರ್ಗದರ್ಶಿಯಾಗಿರ್ತಕ್ಕಂಥ ಒಂದು ದಾರಿಯಾಗಿರ್ತಕ್ಕಂಥ ಕೋಟ್ಯ ಭವಿಷ್ಯತ್ತಿನ ಒಂದು ಪ್ರಾರಂಭ, ಅದಕ್ಕೆ ಒಂದು ಬೆಳಕು. ಯಾಕಂದ್ರೆ ಇವತ್ತು ಗೊಲ್ಲಹಳ್ಳಿ ಶಿವಪ್ರಸಾದ್ ಬರೀ ವ್ಯಕ್ತಿಯಾಗಿ ಅವರು ಬೆಳೆದಿಲ್ಲ, ಇಡೀ ಸಮುದಾಯಗಳ ಶಕ್ತಿಯಾಗಿ ಅವರು ಬೆಳೆದಂತವರು. ಇಡೀ ಕರ್ನಾಟಕ ರಾಜ್ಯ ಅಲ್ಲದೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಕೂಡ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ಅಂದ್ರೆ ಅವರದೇ ಆದಂಥ ಕಲೆ, ಅವರದೇ ಆದಂಥ ಸಾಹಿತ್ಯ, ಅವರದೇ ಆದಂಥ ವಿಚಾರ, ಅವರದೇ ಆದಂಥ ಮಾತು, ಇವೆಲ್ಲವೂ ಕೂಡ ಇಡೀ ದಕ್ಷಿಣ ಭಾರತದಲ್ಲಿ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರ ಸ್ವತ್ತಿಗೆ ಎಲ್ಲರೂ ಕೂಡ ಒಂದು ಪ್ರೀತಿಯಿಂದ ಆಹ್ವಾನ ಮಾಡತಕ್ಕಂಥ ಒಂದು ವ್ಯಕ್ತಿ, ಅಪ್ಕೊಳ್ಳುವಂಥ ಒಂದು ಶಕ್ತಿಯಾಗಿ ಇವತ್ತು ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ಕರ್ನಾಟಕ ರಾಜ್ಯ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಈ ತಳ ಸಮುದಾಯಗಳ ಎಲ್ಲ ಕಲಾವಿದರು, ಎಲ್ಲ ಮೂಲೆಗೆ ತಳ್ಳಲ್ಪಟ್ಟಂತ, ಎಷ್ಟೋ ಕೌಶಲ್ಯವಿರ್ತಕ್ಕಂಥ ಕಲಾವಿದರಿಗೆ ಒಂದು ಭವಿಷ್ಯತ್ತಿನ ಒಂದು ಕನಸಾಗಿ ಇವತ್ತು ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ನಮಗೆ ಕಾಣ್ತಾ ಇದ್ದಾರೆ.
ಈಗಲೂ ಕೂಡ ನಾನು ಸುತ್ತಮುತ್ತಲಿನ ವಾತಾವರಣವನ್ನು, ಪರಿಸರವನ್ನು ನೋಡಿ ಅಧ್ಯಯನ ಮಾಡೋನು, ಕಲಿಯೋನು ಮಗುವೇ ವಿನಃ ನಾನು ಯಾವತ್ತೂ ನಾನೊಬ್ಬ ಅಧಿಕಾರಸ್ಥ, ನನಗೇನೋ ಇದೆ ಅಂತಕ್ಕಂಥ ಒಂದು ಸಣ್ಣ ಎಳೆಯನ್ನು ಕೂಡ ನನ್ನ ಹತ್ರ ಸೇರಿಸ್ಕೊಂಡಾಗ ಏನಾಗಲಿಲ್ಲ. ಬಹಳಷ್ಟು ಇವತ್ತು 5,000 ಕೋಟಿಯ ಮದುವೆಯ ದೇಶದಲ್ಲಿ ನಾವು ಬದುಕಿದ್ದೇವೆ. 2,000 ರೂಪಾಯಿ ಊಟ ಮಾಡ್ತಕ್ಕಂಥ ಒಂದು ದೊಡ್ಡ ಹುನ್ನಾರದ ದೇಶದಲ್ಲಿ ನಾವು ಬದುಕಿದ್ದೇವೆ. 40 ರೂಪಾಯಿ ಸಾಕು ಊಟ ಮಾಡೋಕ್ಕೆ, 50-60 ರೂಪಾಯಿ ಸಾಕು ಒಂದು ಊಟ ಮಾಡೋಕ್ಕೆ. ಇವತ್ತು 2,000, 3,000, 4,000 ರೂಪಾಯಿ ಊಟಕ್ಕೆ ಕೊಡ್ತಕ್ಕಂಥ ಐಷಾರಾಮಿ ವಾತಾವರಣ ಈ ದೇಶದಲ್ಲಿದೆ. 5,000 ರೂಪಾಯಿ ಕೊಡ್ತಕ್ಕಂಥ, 5,000 ಕೋಟಿ ಖರ್ಚು ಮಾಡ್ತಕ್ಕಂಥ ಮದುವೆ ನಡೀತಕ್ಕಂಥ ದೇಶದಲ್ಲಿ ನಾವಿದೆ. ಲಕ್ಷ್ಮಯ್ಯ, ನಮ್ಮ ಎಲ್ಲ ಹಾಡುಗಾರರು, ನೀವೆಲ್ಲ ಸೇರಿ ನಮ್ಮನ್ನು ಕರೆಸಿ ಮಗು ಥರ ಇಲ್ಲಿ ನನಗೆ ಸನ್ಮಾನ ಮಾಡಿ ಸತ್ಕಾರ ಮಾಡಿದ್ದೀರಿ. ಇದನ್ನ ನಾನು ನನ್ನ ಭಾರ ಅಂದ್ಕೊಂಡಿದ್ದೀನಿ, ಇದು ನನ್ನ ಜವಾಬ್ದಾರಿ ಅಂದ್ಕೊಂಡಿದ್ದೀನಿ. ನಾನು ಎಲ್ಲಿ ಸಣ್ಣ ಸಾಸಿವೆ ಕಾಳಷ್ಟು ಎಡವಟ್ಟಾದರೂ ಕೂಡ ಅದನ್ನ ಮಾತನಾಡ್ತಕ್ಕಂಥ, ಪ್ರಶ್ನಿಸ್ತಕ್ಕಂಥ, ತಿದ್ದತಕ್ಕಂಥ ಸರ್ವ ಹಕ್ಕುಗಳು ನಿಮಗಿದ್ದಾವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಎಲ್ಲ ಪ್ರಗತಿಪರ ಸಂಘಟನೆಗಳು, ವೇದಿಕೆ ಮೇಲಿರ್ತಕ್ಕಂಥ ನನ್ನ ಎಲ್ಲ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಮತ್ತು ನನ್ನ ಸಭಾಂಗಣದಲ್ಲಿರ್ತಕ್ಕಂಥ ನಮ್ಮೆಲ್ಲ ಸಾಂಸ್ಕೃತಿಕ ಸಂಬಂಧಿಗಳಿಗೆ, ಪತ್ರಕರ್ತರ ಮಿತ್ರರಿಗೆ, ಎಲ್ಲ ಹಿರಿಯರಿಗೆ ನಮಿಸಿ ನನ್ನ ಮಾತುಗಳನ್ನು ಮಾತಾಡ್ತಾ ಇದ್ದೇನೆ. ಇದು ಮಾತಲ್ಲ, ಸದಾ ಇದೇ ಮಾತು ಮೇಲೆ ಇರ್ತೀನಿ ನಾನು. ನಾನು ಸದಾ ಯಾವತ್ತೂ ಕೂಡ ವ್ಯವಸ್ಥೆಯ ಒಂದು ಭಾಗವಾಗಿ ಸಮಾಜದ ಕಷ್ಟ ನಷ್ಟಗಳನ್ನು ಪ್ರಶ್ನಿಸುವ ಒಂದು ಸಣ್ಣ ಸಾಸಿವೆಗಳಷ್ಟು ಪ್ರಕ್ರಿಯೆಯಾಗಿ ಪ್ರತಿರೋಧವಾಗಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ನನ್ನ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.